ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಲ್ಲಮ ಪ್ರಭುದೇವರ ವಚನ ಹಾಗೂ ಅದರ ಭಾವಾರ್ಥವನ್ನ ತಿಳಿಯೋಣ. ಶಿಲೆಯೊಳಗಣ ಪಾವಕನಂತೆ, ಉದಕದೊಳಗಣ ಪ್ರತಿಬಿಂಬದಂತೆ, ಬೀಜದೊಳಗಣ ವೃಕ್ಷದಂತೆ, ಶಬ್ದದೊಳಗಣ ನಿಶ್ಶಬ್ದದಂತೆ, ಗುಹೇಶ್ವರ ನಿಮ್ಮ ಶರಣ ಸಂಬಂಧ. ಇದು ಪಿಂಡದೊಳಗಿನ ಪರಮಾತ್ಮನ ಒಪ್ಪುವಂತಹ ಒಂದು ವಚನ. ಶಿಲೆಯೊಳಗಣ ಪಾವಕನಂತೆ, ಉದಕದೊಳಗಣ ಪ್ರತಿಬಿಂಬದಂತೆ, ಬೀಜದೊಳಗಣ ವೃಕ್ಷದಂತೆ, ಶಬ್ದದೊಳಗಣ ನಿಶ್ಶಬ್ದದಂತೆ, ಗುಹೇಶ್ವರ ನಿಮ್ಮ ಶರಣ ಸಂಬಂಧ. ಭಾವಾರ್ಥ: ಸ್ವಯಂಭು ಸ್ಥಿತಿಯಿಂದ ಪರಮಾತ್ಮನು ಸೃಷ್ಟಿಕರ್ತನ ಸ್ಥಿತಿಯನ್ನ ಪಡೆದ ಮೇಲೆ ಬ್ರಹ್ಮಾಂಡದಲ್ಲಿ ವಿಶ್ವಚೇತನವಾಗಿ, ಶರೀರದಲ್ಲಿ ಆತ್ಮಚೇತನವಾಗಿ ನೆಲೆಸಿರುವನು. ವಚನ ವಾಗ್ಮಯದಲ್ಲಿ ಬ್ರಹ್ಮಾಂಡಗತ ಚೈತನ್ಯಕ್ಕೆ ಮಹಾಲಿಂಗವೆಂದು, ಪಿಂಡಾಂಡಗತ ಚೈತನ್ಯಕ್ಕೆ ಚಿಲ್ಲಿಂಗ, ಪ್ರಾಣಲಿಂಗ, ಆತ್ಮಲಿಂಗವೆಂದು ಹೆಸರು. ಶರೀರದಲ್ಲಿ ಆತ್ಮವಿದೆ, ಅದು ಹೇಗೆ ಇಲ್ಲಿ ನೆಲೆಸಿದೆ ಎಂಬುದನ್ನ ಮತ್ತೊಂದು ವಚನದಿಂದ ಪ್ರಭುಗಳು ಹೇಳ್ತಾರೆ. ಒಳಗಣ ಕಿಚ್ಚು ಉರಿಯಬಲ್ಲುದೆ, ಬೀಜದೊಳಗಣ ವೃಕ್ಷ ಉಲಿಯಬಲ್ಲುದೆ, ತೋರಲಿಲ್ಲಾಗಿ ಬೀರಲಿಲ್ಲಾರಿಗೆಯೂ ಗುಹೇಶ್ವರನಿಂದ ನಿಲವ ಅನುಭಾವ ಸುಖಿಬಲ್ಲ.